ಬೆಂಗಳೂರಿನ ಕೇಂದ್ರ ಕಾರಾಗೃಹ ಅಂದರೆ ಪರಪ್ಪನ ಅಗ್ರಹಾರದಲ್ಲಿ ಏನು ಬೇಕಾದರೂ ಸಿಗುತ್ತೆ. ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ಕೈ ಸೇರಿತ್ತು ಧನ್ವೀರ್ ಮೊಬೈಲ್. ಈಗ ಮೊಬೈಲ್ ರಿಪೋರ್ಟ್ ಕೂಡ ಸಿಕ್ಕಿದೆ. ರಿಟ್ರೀವ್ ವೇಳೆ ಮೊಬೈಲ್ನಲ್ಲಿ ಏನೂ ಕೂಡ ಸಿಕ್ಕಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಮೊಬೈಲ್ ರಿಟ್ರೀವ್ ಮಾಡಿದಾಗ ಯಾವುದೇ ರೀತಿಯ ಡೇಟಾ ಸಿಕ್ಕಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಡೇಟಾ ಇಲ್ಲದಂಥ ಮೊಬೈಲನ್ನು ಕೊಟ್ಟು ಯಾಮಾರಿಸಿಬಿಟ್ರ ಧನ್ವೀರ್ ಅನ್ನುವ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗಿದೆ. ಸೈಬರ್ ಸೆಲ್ FSL ರಿಪೋರ್ಟ್ಗಾಗಿ ಕಾಯ್ತಾ ಇದ್ದಾರೆ ಖಾಕಿ. FSL report ಬಂದ ಕೂಡಲೇ ಚಾರ್ಜ್ ಶೀಟ್ ಹಾಕಲಿಕ್ಕೆ ತೀರ್ಮಾನವನ್ನು ಮಾಡಲಾಗಿದೆ. ಚಾರ್ಜ್ ಶೀಟ್ನಲ್ಲಿ ಸಾಕ್ಷ್ಯನಾಶದ ಬಗ್ಗೆಯೂ ಕೂಡ ಉಲ್ಲೇಖಿಸಲು ನಿರ್ಧಾರವನ್ನು ಮಾಡಲಾಗಿದೆ. ಹೀಗಾಗಿ ಧನ್ವೀರ್ ಅವರ ಮೊಬೈಲ್ ರಿಟ್ರೀವ್ ಆದ ನಂತರ, ರಿಪೋರ್ಟ್ ಕೈ ಸೇರಿದ ನಂತರ ಈಗಲೂ ಕೂಡ ಕೆಲವಷ್ಟು ವಿಚಾರಗಳು ನಿಗೂಢವಾಗಿ ಉಳಿದುಕೊಂಡಿದ್ದಾವೆ. ಧನ್ವೀರ್ ಪಾತ್ರ ಏನಾಗಿತ್ತು ಅನ್ನೋದು ಖಚಿತವಾಗಿಲ್ಲ ಪೊಲೀಸರಿಗೆ. ಆದರೆ ಧನ್ವೀರ್ ಮೇಲೆ ಆರೋಪಗಳಿತ್ತು ಅನ್ನುವ ಕಾರಣಕ್ಕಾಗಿಯೇ ಧನ್ವೀರ್ ಮೊಬೈಲನ್ನು ಸೀಸ್ ಮಾಡಿ FSL ರಿಪೋರ್ಟನ್ನು ಅಥವಾ ಅದರ ಸಂಪೂರ್ಣ ತನಿಖೆ ರಿಪೋರ್ಟನ್ನು ಪಡೆದುಕೊಂಡಿದೆ. ಬಟ್ ಅಲ್ಲಿ ಏನೂ ಸಿಕ್ಕಿಲ್ಲ. ಹಾಗಾದರೆ ವೈರಲ್ ಮಾಡಿದವರು ಯಾರು? ಜೈಲಿನಲ್ಲಿ ವಿಡಿಯೋಗಳ ವೈರಲ್ ಮಾಡಿದವರು ಯಾರು? ಮಾಡಿದವರ ಬೆನ್ನು ಬಿದ್ದಿದೆ ಕಾಕಿ. ಮೊದಲಿಗೆ ಚಿತ್ರೀಕರಣ ಮಾಡಿದ್ದ ಕೋಳಿ ಮಂಜ, ಆತನನ್ನು ವಿಚಾರಣೆಗೊಳಪಡಿಸಲಾಗಿದೆ. ಈ ವೇಳೆ ವಿಲ್ಸನ್ ಗಾರ್ಡನ್ ನಾಗನ ಹೆಸರು ಕೂಡ ಪ್ರಸ್ತಾಪ ಆಗಿದೆ. ವಿಲ್ಸನ್ ಗಾರ್ಡನ್ ನಾಗನೇ ವಿಡಿಯೋ ಮಾಡು ಅಂತ ಹೇಳಿದ್ದ. ಕೋಳಿ ಮಂಜನ ಹೇಳಿಕೆ ಹಿನ್ನೆಲೆ ವಿಲ್ಸನ್ ಗಾರ್ಡನ್ ನಾಗ ವಿಚಾರಣೆ ಆಗಿದೆ. ಬೆಳಗಾವಿಯ ಹಿಂಡಲಗ ಜೈಲಿನಲ್ಲಿ ನಾಗನ ವಿಚಾರಣೆ ಆಗಿದೆ. ವಿಚಾರಣೆ ವೇಳೆ ನಾನು ಮೊಬೈಲ್ ಬಳಸಿಯೇ ತುಂಬ ವರ್ಷಗಳಾಗಿವೆ, ಜೈಲಿನಲ್ಲಿ ಯಾರಿಗೆ ಮೊಬೈಲ್ ಸಿಗುತ್ತೋ ಗೊತ್ತಿಲ್ಲ ಅಂತ ನಾಗ ಹೇಳಿದ್ದ. ಬೇಕು ಅಂತ ಇದರಲ್ಲಿ ನನ್ನ ಹೆಸರನ್ನು ಸಿಲುಕಿಸುವಂಥ ಕೆಲಸ ಆಗಿದೆ. ಸತ್ಯ ವಿಡಿಯೋ ಮಾಡಿದ್ದು ಯಾರು ಅನ್ನೋದು ನಿಗೂಢವಾಗಿ ಉಳಿದುಕೊಂಡಿದೆ. ಈವರೆಗೆ ವೈರಲ್ ಮಾಡಿದವರ ಮಾಹಿತಿ ಪೊಲೀಸರಿಗೆ ಸಿಕ್ಕಿಲ್ಲ. ಸದ್ಯ ಜೈಲಿನಿಂದ ಧನ್ವೀರ್ಗೆ ಬಂದಿದ್ದು ಅವರು ವೈರಲ್ ಮಾಡಿದ್ದಾರೆ, ಧನ್ವೀರ್ ಇಲ್ಲಿ ವೈರಲ್ ಮಾಡಿದ್ದಾರೆ ಅನ್ನುವ ಮಾಹಿತಿ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಅವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ಇವ್ರ್ಯಾರು ಅನ್ನೋಂಗೆ ಆಗೋಗಿದೆ ಪರಿಸ್ಥಿತಿ. ಇಲ್ಲಿ ಮಾಡಿದವರು ಅಂತರೂ ಅಷ್ಟರಲ್ಲೇ ಇದ್ದ ಮೂವರಲ್ಲಿ ಕದ್ದವರು ಯಾರು ಅನ್ನೋ ಪ್ರಶ್ನೆ ಇದೆ. ಸೊ ಹೀಗಾಗಿ ಧನ್ವೀರ್ ಇಲ್ಲಿ ಏನೂ ಮಾಡಿಲ್ಲ ಅಂತ ಹೇಳಿದ್ರೆ ಧನ್ವೀರ್ ಅವರನ್ನು ಸೀಸ್ ಮಾಡಿ, ಅವರ ಮೊಬೈಲನ್ನು ಸೀಸ್ ಮಾಡಿದ್ದಾಗಲಿ ಅಥವಾ FSL ರಿಪೋರ್ಟನ್ನು ಪಡೆದುಕೊಂಡಿದ್ದಾಗಲಿ ಅದೆಲ್ಲವೂ ಕೂಡ ವೇಸ್ಟ್ ಅಂತ ಅನ್ಸೋದಿಲ್ವ? ಹಾಗಾದರೆ ಪ್ರಕರಣದ ಮೂಲ ನೋಡಿದ್ರೆ ಏನೆಲ್ಲ ಅಂಶಗಳಲ್ಲಿ ಬೆಳಕಿಗೆ ಬರುತ್ತೆ ಅಂತ?
ದಶರಥ್, ಪ್ರಮುಖವಾಗಿ ಏನಂತ ಹೇಳಿದ್ರೆ, ಇಡೀ ಪ್ರಕರಣದಲ್ಲಿ ಜೈಲಿನಿಂದ ವಿಡಿಯೋಗಳು ಹೊರಬಂದಿದ್ದು ಯಾವಾಗಿಂದ ಅಂತ ನೋಡ್ತಾ ಹೋದಾದರೆ 2022, 23 ಇರ್ಬೋದು, 21ರದ್ದು ಕೂಡ ಕೆಲ ವಿಡಿಯೋಗಳಿದೆ ಅಂತ ಹೇಳಿ ಈಗಾಗಲೇ ಮಾಹಿತಿಗಳಿರುವಂಥದ್ದು. ಅದರ ಜೊತೆಗೆ 2025ರ ಕೆಲವು ವಿಡಿಯೋಗಳಿದೆ ಅಂತ ಖುದ್ದು ಗೃಹ ಸಚಿವರು ಇದನ್ನು ಒಪ್ಕೊಂಡಿದ್ರು. ಅದರ ಜೊತೆಗೆ ಹಿರಿಯ ಅಧಿಕಾರಿಗಳು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆಯನ್ನು ಮಾಡ್ತಾ ಹೋದಾಗ ಪ್ರಕರಣವನ್ನು ದಾಖಲು ಮಾಡಿಕೊಂಡು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಗೊತ್ತಾಗುವಂಥ ಧನ್ವೀರನ್ನ ಒಂದಿನ ವಿಚಾರಣೆಗೆ ಅಂತೇಳಿ ಆತನನ್ನ ಕರ್ಕೊಂಬರ್ತಾರೆ. ಕರ್ಕೊಂಬಂದಾಗ ಮೊಬೈಲನ್ನು ಕೂಡ ವಶಕ್ಕೆ ಪಡ್ಕೊಳ್ತಾರೆ. ವಶಕ್ಕೆ ಪಡ್ಕೊಂಡು ನೋಡಿದಂಥ ಸಂದರ್ಭದಲ್ಲಿ ಜೈಲಿನಿಂದ ಧನ್ವೀರ್ ಮೊಬೈಲ್ಗೆ ಕೆಲ ವಿಡಿಯೋಗಳು ಬಂದಿದೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗಿತ್ತು. ಇದಕ್ಕೆ ಸಂಬಂಧಪಟ್ಟಾಗ ಮೊಬೈಲನ್ನು ತೆಗೆದುಕೊಂಡು ರಿಟ್ರೀವ್ ಕೊಟ್ಟಾಗ ಆ ಮೊಬೈಲಲ್ಲಿ ಯಾವುದೇ ಕೂಡ ವಿಡಿಯೋಗಳು ಬಂದಿರುವಂಥದ್ರ ಬಗ್ಗೆ ಸರಿಯಾದ ರೀತಿಯಲ್ಲಿ ಉಲ್ಲೇಖಗಳಾಗಿಲ್ಲ. ಮತ್ತು FSL ರಿಪೋರ್ಟ್ನಲ್ಲೂ ಕೂಡ ಧನ್ವೀರ್ ಮೊಬೈಲ್ಗೆ ಬಂದಿರೋ ವಿಡಿಯೋಗಳ ಬಗ್ಗೆ ಯಾವುದೇ ರೀತಿ ಮಾಹಿತಿಗಳಿಲ್ಲ. ಹೀಗಾಗಿ ಧನ್ವೀರ್ ಅವರು ಬಳಸ್ತಿದ್ದ ಮೊಬೈಲ್ನೇ ಬದಲಾಯಿಸಿ ಕೊಟ್ಟಿರ್ಬೋದಾ ಅನ್ನೋ ಒಂದು ಅನುಮಾನಗಳು ಪೊಲೀಸರಿಗೆ ಈಗ ಶುರುವಾಗಿರುವಂಥದ್ದು. ಹೀಗಾಗಿ ಅದನ್ನು ಕೂಡ ಕ್ರಾಸ್ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಜೈಲಿನಿಂದಂತಹ ಬಂದ ವಿಡಿಯೋಗಳನ್ನು ಯಾವಾಗ ಮಾಡಲಾಯಿತು, ಯಾವಾಗ ಮಾಡಿದಂಥ ವಿಡಿಯೋಗಳನ್ನು ದರ್ಶನ್ ಜೈಲಿನಲ್ಲಿದ್ದಂಥ ಸಂದರ್ಭದಲ್ಲಿ ಯಾವ ಕಾರಣಕ್ಕಾಗಿ ಅದನ್ನು ಹರಿಬಿಡಲಾಯಿತು ಅಂತ ಅನುಮಾನಗಳು ಸಾಕಷ್ಟಿತ್ತು. ಅದರ ಜೊತೆಗೆ ದರ್ಶನ್ ಕೂಡ ಹಾಸಿಗೆ ದಿಂಬುನೇ ಸಿಗ್ತಾ ಇಲ್ಲ ಅನ್ನೋದು ಕೋರ್ಟ್ ಮೊರೆಗೆ ಹಲವು ಬಾರಿ ಹೋಗಿದ್ರು. ಇದರ ನಡುವೆ ಒಳಗಡೆ ಮೊಬೈಲ್ ಸಿಗುತ್ತೆ, ಎಣ್ಣೆಯನ್ನು ತಯಾರಿಸ್ಕೊಳ್ಬೋದು, ವೈನ್ ತಯಾರಿಸ್ಕೊಳ್ಬೋದು, ಬೇಕಾದ ಅವರ ಆಹಾರಗಳನ್ನು ಮಾಡ್ಕೊಳ್ಬೋದು, ಏನೋ ಭಕ್ಷ್ಯ ಭೋಜನ ಅಂತ ಹೇಳ್ತೀವಿ, ಆ ರೀತಿಯಾಗಿ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೋದು. ಗಾಂಜಾಗಳು ಸಿಗುತ್ತೆ, ಅವ್ರಿಗೆ ಕೇಕ್ಗಳು ಬರುತ್ತೆ, ಹಣ್ಣಿನ ಹಾರಗಳು ಬರುತ್ತೆ, ಇವೆಲ್ಲವೂ ಸಿಗ್ತದೆ. ಆದರೆ ದರ್ಶನ್ಗೆ ಹಾಸಿಗೆ ದಿಂಬು ಸಿಗಲ್ಲ ಅನ್ನೋದು ಸಾಕಷ್ಟು ಸುದ್ದಿಯಾಗಿತ್ತು. ಇದರ ಬೆನ್ನಲ್ಲೇ ಈ ಫೋಟೋಗಳು ಮತ್ತು ವಿಡಿಯೋಗಳನ್ನು ವೈರಲ್ ಮಾಡಿದಂಥ ಸಂದರ್ಭದಲ್ಲಿ ಬೇರೆ ಕೈದಿಗಳಿಗೆ, ಸಜಾ ಕೈದಿಗಳಿರ್ಬೋದು, ವಿಚಾರಣಾಧೀನ ಕೈದಿಗಳು ಇವೆಲ್ಲವೂ ಸಿಗ್ತವೆ. ಇಲ್ಲಿ ನಾವು ಕೋರ್ಟ್ ಮೊರೆ ಹೋದ್ರೂ ಕೂಡ ನಮಗೆ ಸಿಗಲ್ಲ ಅನ್ನೋದನ್ನು ಕೂಡ ನ್ಯಾಯಾಲಯದಲ್ಲಿ ಉಲ್ಲೇಖವನ್ನು ಮಾಡಿದರು. ಇವೆಲ್ಲವನ್ನು ಕೋರ್ಟ್ ಕೂಡ ಸೀರಿಯಸ್ ಆಗಿ ಪರಿಗಣಿಸಿತ್ತು. ಹೀಗಾಗಿ ಪೊಲೀಸರು ಇಡೀ ಪ್ರಕರಣವನ್ನು ಸೀರಿಯಸ್ ಆಗಿ ತಗೊಂಡು ಒಟ್ಟು 4 ಇನ್ಸಿಡೆಂಟ್ ಆಗಿತ್ತು. ಒಂದು ಪರಪ್ಪನಗ್ರಹಾರದಲ್ಲಿ FIR ಮಾಡಿಕೊಂಡು ಅದರ ಕೆಳಗಡೆ ಇನ್ನು 3 ಪ್ರಕರಣಗಳನ್ನು ಕೂಡ ದಾಖಲ್ಕೊಂಡು ತನಿಖೆಯನ್ನು ಮಾಡ್ತಿದ್ದಾರೆ. ಆದರೆ ಇನ್ನೂ ಕೂಡ ವಿಡಿಯೋಗಳು ಹೇಗೆ ಬಂತು, ಫೋಟೋಗಳು ಹೇಗೆ ಬಂತು ಅನ್ನೋದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಬೆಳಗಾಂನ ಹಿಂಡಲ್ಗ ಜೈಲು ಕೂಡ ಭೇಟಿಯನ್ನು ನೀಡಿದ್ರು. ಯಾಕಂದರೆ ನಾಗರಾಜ್ ಅಲಿಯಾಸ್ ವಿಲ್ಸನ್ ಗಾರ್ಡನ್ ನಾಗ ಮತ್ತು ದರ್ಶನ್ ಇಬ್ಬರು ಕೂಡ ಜೊತೆಗೆ ಕುಳಿತು ಕಾಫಿಯನ್ನು ಕುಡಿತಾ ಸಿಗರೇಟ್ ಸೇದ್ದಂಥ ಕೆಲ ಫೋಟೋಗಳು ವೈರಲ್ ಆಗಿತ್ತು. ಹೀಗಾಗಿ ಆತನನ್ನು ಕೂಡ ಸಂಪರ್ಕ ಮಾಡಿರುವ ಪೊಲೀಸರು ಅಲ್ಲಿ ಹೋಗಿ ಆತನ ವಿಚಾರಣೆಯನ್ನು ಮಾಡಿದಾಗ ಸಂಪೂರ್ಣವಾಗಿ ನಾಗರಾಜ್ ಅಲಿಯಾಸ್ ವಿಲ್ಸನ್ ನಾಗ ಇದಕ್ಕೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ನನ್ನ ಮೊಬೈಲ್ನ ಬಳಕೆ ಮಾಡದೆ ಬಿಟ್ಟು ತುಂಬ ವರ್ಷಗಳಾಗಿದೆ, ಜೈಲಿನಲ್ಲಿರುವಂಥ ಸಂದರ್ಭದಲ್ಲಿ ಯಾರು ಮೊಬೈಲ್ ಕೊಡ್ತಾರೆ ಅಂತೇಳಿ ಉತ್ತರವನ್ನು ಕೊಟ್ಟಿರುವಂಥದ್ದು. ಹೀಗಾಗಿ ಪೊಲೀಸರು ಅಲ್ಲಿ ಯಾವುದೇ ರೀತಿಯ ಕ್ರಾಸ್ ಮಾಡೋಕ್ಕೂ ಕೂಡ ಕಷ್ಟ ಆಗುತ್ತೆ. ಯಾಕೆಂತ ಹೇಳಿದ್ರೆ ಜೈಲಿನಲ್ಲಿ ಮೊಬೈಲ್ಗಳು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಯಾರು ಕೊಟ್ಟಿದ್ದಾರೆ ಅಂತ ಹೇಳಬೇಕಾಗುತ್ತೆ. ಎಗೈನ್ ಅದರಲ್ಲಿ ಮತ್ತೆ ಪೊಲೀಸ್ ಇಲಾಖೆಯೇ ಇಲ್ಲಿ ಕಲ್ಪ್ರಿಟ್ ಆಗುವಂಥದ್ದು. ಈ ಕಾರಣಕ್ಕಾಗಿ ಆತನ ಸ್ಟೇಟ್ಮೆಂಟನ್ನು ತೆಗೆದುಕೊಂಡಿರುವಂಥ ಪೊಲೀಸರು ಯಾವ ರೀತಿಯಾಗಿ ಅದನ್ನು ಚಾರ್ಜ್ ಶೀಟ್ಗೆ ಉಲ್ಲೇಖವನ್ನು ಮಾಡಿಬಿಡ್ತಾರೆ, ಪ್ರಕರಣವನ್ನು ಇಲ್ಲಿಗೆ ಕೈ ಬಿಡ್ತಾರೆ, ಇಲ್ಲ ನಿಜಕ್ಕೂ ಕಲ್ಪ್ರಿಟ್ಗಳು ಯಾರು ಅನ್ನೋದನ್ನ ಹೊರಗೆ ತರ್ತಾರೆ ಅನ್ನೋದನ್ನ ಕಾಯ್ದು ನೋಡಬೇಕಾಗತ್ತೆ. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.